ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಅಡ್ವಾನ್ಸ್ KP ಜ್ಯೋತಿಷ್ಯ ತರಗತಿ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದೇ ತಿಂಗಳು 25ನೇ ತಾರೀಕು ಭಾನುವಾರ ಸಂಜೆಯಿಂದ ಈ ತರಗತಿ ಪ್ರಾರಂಭ ಆಗ್ತಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥವ್ರು ಕೆಳಗಡೆ ತೋರಿಸೋಂಥ ನಂಬರ್ಗೆ ಕರೆ ಮಾಡಿ ಅದ್ರ ಬಗ್ಗೆ ಮಾಹಿತಿನ ನಿಮಗೆ ಕೊಡ್ತೀನಿ. ಈ ತರಗತಿಯಲ್ಲಿ ನಿಮಗೆ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ನಿಮಗೆ ಈ ತರಗತಿ ಇರುತ್ತೆ. ಅಂದರೆ ನಿಮಗೆ ಏನು ಗೊತ್ತಿಲ್ಲ ಅಂತ ಅಂದ್ರೂ ಸಹಿತ ನಾನು ನಿಮ್ಮನ್ನು ಪ್ರಿಪೇರ್ ಮಾಡ್ಬೋದು. ನಿಮಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಇದರೊಳಗೆ ಭಾವಕಾರಕತ್ವ ಆಗಿರ್ಬೋದು, ಗ್ರಹ ಕಾರಕತ್ವ ಆಗಿರ್ಬೋದು, ಕಾಂಬಿನೇಷನ್ಸ್ ಬಗ್ಗೆ ಆಗಿರ್ಬೋದು, ಮತ್ತು ಅದ್ರ ಬಗ್ಗೆ ರೂಲ್ಸ್ಗಳ ಬಗ್ಗೆ ಆಗಿರ್ಬೋದು, ಮತ್ತು ನಿಮಗೆ ಎಜುಕೇಷನ್ ಆಗಿರಲಿ, ಜಾಬ್ ಆಗಿರಲಿ, ಗೌರ್ಮೆಂಟ್ ಜಾಬ್ ಆಗಿರಲಿ, ಯಾವುದೇ ಥರದ್ದು ಜಾಬ್ ಕ್ವಶನ್ಸ್ ಬಂತು ಅಂದರೂ ನೀವು ಅದನ್ನು ಯಾವ ರೀತಿ ಪ್ರೆಡಿಕ್ಟ್ ಮಾಡಬೇಕು, ಇವರಿಗೆ ಅದು ಆಗುತ್ತಾ ಆಗಲ್ವಾ, ಯಾವಾಗ ಆಗುತ್ತೆ, ಇದೆಲ್ಲದೂ ಸಹಿತ ನಮ್ಮ ಅಡ್ವಾನ್ಸ್ KP ಜ್ಯೋತಿಷ್ಯದಲ್ಲಿ ತಿಳ್ಕೊಬೋದು. ತುಂಬ ತುಂಬ ವಿಚಾರಗಳಿದ್ದಾವೆ ಇದರಲ್ಲಿ ತಿಳ್ಕೊಳ್ಳೋವಂಥದ್ದು. ನಾನು ನಿಮಗೆ ಇದನ್ನೆಲ್ಲ ತಿಳಿಸ್ಕೊಡ್ತೀನಿ. 15 ದಿವಸದಲ್ಲಿ ನೀವು ಇದನ್ನು ಪ್ರಿಪೇರ್ ಆಗ್ತೀರಾ. ಒಂದು ತಿಂಗಳೊಳಗೆ ನೀವು ಯಾವುದೇ ಒಂದು ಜಾತಕಗಳು ಬಂದರೂ ಸಹಿತ ನೀವು ಇದನ್ನು ಫಲವಿಮರ್ಶೆ ಮಾಡೋ ಥರ ಆಗ್ಬಿಡ್ತೀರ ನೀವು. ಹಾಗಾಗಿ ಈ ಜ್ಯೋತಿಷ್ಯ ಶಾಸ್ತ್ರನ ಕಲ್ತ್ಕೊಳ್ಳಿ, ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ. ಹಾಗೆ ಈ ವಿಡಿಯೋ ಪ್ರತಿಯೊಬ್ಬರು ಯಾರೆಲ್ಲ ನೋಡ್ತಾ ಇದ್ದೀರಾ, ನೀವೆಲ್ಲರಿಗೂ ಸಹಿತ ಈ ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ಇಂಟ್ರೆಸ್ಟ್ ಇರುತ್ತೆ ಮತ್ತು ಜ್ಯೋತಿಷ್ಯ ಶಾಸ್ತ್ರನ ಕಲ್ತ್ಕೊಂಡಿರ್ತೀರ, ನಿಮಗೆಲ್ಲರಿಗೂ ಇದು ಉಪಯೋಗ ಆಗುತ್ತೆ. ನಾನು ಈ ಅಡ್ವಾನ್ಸ್ KP ಜ್ಯೋತಿಷ್ಯದಲ್ಲಿ ಕೆಲವೊಂದು ಪರಿಹಾರಗಳಾಗಿರ್ಬೋದು, ಸ್ವಲ್ಪ ವೇದಿಕ ಆಗಿರ್ಬೋದು, ನಮ್ಮ KP system ಆಗಿರ್ಬೋದು, ಇದನ್ನು ತುಂಬ ಮಟ್ಟಿಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದರೊಳಗೆ 70% ನಿಮಗೆ KPಗೆ ಸಂಬಂಧಪಟ್ಟಿದ್ದಿರುತ್ತೆ, ಇನ್ನು 30% ಪರಿಹಾರಕ್ಕೆ ಸಂಬಂಧಪಟ್ಟಿದ್ದಿರುತ್ತೆ. ನೀವು ಪರಿಹಾರಗಳನ್ನ ಯಾವ ರೀತಿ ಮಾಡ್ಕೋಬೇಕು, ನಮ್ಮ ಜಾತಕದಲ್ಲೇ ಎಷ್ಟು ಸಾರಿ ಮಾಡಬೇಕು, ಎಷ್ಟು ದಿವಸ ಮಾಡಬೇಕು ಅನ್ನೋದೆಲ್ಲ ಇರುತ್ತೆ. ಮತ್ತು ಗ್ರಹಗಳಿಗೆ ಸಂಬಂಧಪಟ್ಟಂಥ ಪರಿಹಾರಗಳಾಗಿರ್ಬೋದು ನಿಮಗೆ ನಾನು ಕೊಡ್ತೀನಿ ಇದರೊಳಗೆ. ಮತ್ತು ಇದರೊಳಗೆ ಪ್ರಶ್ನಾಶಾಸ್ತ್ರಗಳು ಬರುತ್ತೆ. ಎರಡು ರೀತಿ ಪ್ರಶ್ನಾಶಾಸ್ತ್ರಗಳನ್ನು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೆ ನಿಮಗೆ ಮ್ಯಾರೇಜ್ ಮ್ಯಾಚಿಂಗ್ ಆಗಿರ್ಬೋದು, ಮ್ಯಾರೇಜ್ ವಿಚಾರಗಳನ್ನು ಯಾವ ರೀತಿ ನೋಡಬೇಕು, ಡೈವರ್ಸ್ ಜಾತಕಗಳು ಯಾವ ರೀತಿ ಆಗುತ್ತೆ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಮತ್ತು ನಿಮ್ಮದೇ ಜಾತಕಗಳನ್ನು ಹಾಕಿ ನಿಮಗೆ ಅಲ್ಲೇ ಫಲವಿಮರ್ಶೆ ಮಾಡಿ ತಿಳಿಸ್ಕೊಡ್ತೀವಿ. ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಮಾಡೋದು ಹೇಗೆ ಅನ್ನೋದೆಲ್ಲ ತಿಳಿಸ್ಕೊಡ್ತೀವಿ. ಯಾವುದೇ ಒಂದು ಜಾತಕಕ್ಕೂ ಬಂದಾಗ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಮಾಡೋದಿರುತ್ತೆ. ಯಾರೂ ಎಕ್ಸಾಕ್ಟಾಗಿ 9 ಗಂಟೆ, 9:30, 10 ಗಂಟೆ, 10:30 ಈ ಥರ ಯಾರೂ ಹುಟ್ಟಿರಲ್ಲ. ಹಾಗಾಗಿ ಪಿನ್ ಪಾಯಿಂಟ್ ಕರೆಕ್ಟಾಗಿ ಸಮಯ ಸಿಗ್ದಲೇ ಇದ್ದಾಗ ನಾವು ಅದನ್ನು ಕರೆಕ್ಷನ್ ಮಾಡೋದು ಹೇಗೆ ಅನ್ನೋದೆಲ್ಲ ನಿಮಗೆ ಒಂದು ತರಗತಿಯಲ್ಲಿ ತಿಳಿಸ್ಕೊಡ್ತೀವಿ. ಡೈಲಿ ನಿಮಗೆ ಈ ತರಗತಿ ಬಂದು 8 ಗಂಟೆಯಿಂದ 10 ಗಂಟೆ, 10:30ವರೆಗೂ ನಿಮಗೆ ಈ ತರಗತಿ ಇರುತ್ತೆ. ಡೈಲಿ 2ರಿಂದ 2.5 ಗಂಟೆ ನಿಮಗೆ ತರಗತಿ ಇರುತ್ತೆ. ಇಂಟ್ರೆಸ್ಟ್ ಇರೋವಂಥವ್ರು ಕೆಳಗಡೆ ತೋರಿಸ್ತಿರೋಂಥ ನಂಬರಿಗೆ ಕರೆ ಮಾಡಿ ತರಗತಿಗೆ ನೀವು ಜಾಯ್ನ್ ಆಗ್ಬೋದು. ಹಾಗೆ ನಿಮಗೆ ಇದರೊಳಗೆ ಪ್ರಾಪರ್ಟಿ ಬಗ್ಗೆ ಆಗಿರ್ಬೋದು, ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಯಾವ ರೀತಿ ಎಜುಕೇಷನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು ಅನ್ನೋದೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಚೈಲ್ಡ್ ಬರ್ತ್ ಬಗ್ಗೆ ಆಗಿರ್ಬೋದು, ಚೈಲ್ಡ್ ಬರ್ತ್ ಏನಕ್ಕೆ ಆಗಲ್ಲ, ಚೈಲ್ಡ್ ಬರ್ತ್ ಸಮಸ್ಯೆಗಳೇನು, ಮತ್ತು ಲವ್ ಫೇಲ್ಯೂರ್ ಯಾವಾಗ ಆಗುತ್ತೆ, ಏನಕ್ಕೆ ಆಗುತ್ತೆ ಅನ್ನೋದೆಲ್ಲ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ಭಾವಕಾರಕತ್ವ ಏನು, ಗ್ರಹ ಕಾರಕತ್ವಗಳೇನು, ಇದು ಯಾವ ರೀತಿ ತಗೋಬೇಕು, ಯಾವ ರೀತಿ ಫಲವಿಮರ್ಶೆ ಮಾಡಬೇಕು, ಈ ರೀತಿ ತುಂಬ ವಿಚಾರಗಳನ್ನು ನಿಮಗೆ ಈ 15 ದಿವಸದ ಜ್ಯೋತಿಷ ತರಗತಿ ತಿಳಿಸ್ಕೊಡ್ತೀನಿ. ಏನಕ್ಕೆ ಈ ಜ್ಯೋತಿಷ ಕಲಿಬೇಕು ಅನ್ನೋದು ಕೆಲವರು ಪ್ರಶ್ನೆ ಇರುತ್ತೆ. ನೋಡಿ, ಈ ಅಡ್ವಾನ್ಸ್ KP ಜ್ಯೋತಿಷ ತರಗತಿ ಅಂತ ಬಂದಾಗ ನಿಮಗೆ ಇವಾಗ ನೀವು ವೇದಿಕ್ ಆಗಿರ್ಬೋದು ಅಥವಾ ಬೇರೆ ಶಾಸ್ತ್ರಗಳನ್ನ ಕಲಿಬೇಕಾದ್ರೆ ಏನಾಗುತ್ತೆ, ತುಂಬ ಟೈಮ್ ಹಿಡಿಯುತ್ತೆ. ಓಕೆ, ನಾವು ಒಂದು 2 ವರ್ಷ ಆಗ್ಬೋದು, ಕೆಲವರು 3 ವರ್ಷ ಆಗ್ಬೋದು, 5 ವರ್ಷ ಆಗಿರ್ಬೋದು, 10 ವರ್ಷ ಆಗ್ಬೋದು. ಆ ನಿಧಾನ ಕಲಿಯೋಷ್ಟೇ ಅವ್ರ ಒಂದು ಫಲವಿಮರ್ಶೆ ಮಾಡೋಕ್ಕೆ ತುಂಬ ಟೈಮ್ ಬೇಕು. ಬಟ್ ಇದು ಆಗಲ್ಲ, ನಿಮಗೆ 15 ದಿವಸದಲ್ಲೇ ನೀವು ಫಲವಿಮರ್ಶೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ. ಇನ್ನೊಂದು 15 ದಿವಸ ಅದ್ರ ಮೇಲೆ ನೀವು ಸ್ವಲ್ಪ ವರ್ಕ್ ಮಾಡಿದ ತಕ್ಷಣ ಭಾವಕಾರಕತ್ವ, ಗ್ರಹಕಾರಕತ್ವ ಎಲ್ಲ ತಿಳ್ಕೊತಿದ್ದಂಗೆ ನೀವು ಯಾವುದೇ ಜಾತಕ ಬಂದ್ರೂ ಫಲವಿಮರ್ಶೆ ಮಾಡೋಕ್ಕೆ ರೆಡಿ ಆಗಿಬಿಡ್ತೀರ. ಅಷ್ಟು ನೀವು ಒಂದು ಆಸಕ್ತಿ ತೋರಿಸಿ ನೀವು ಕಲಿತ್ಬಿಟ್ರೆ ನೀವು ಆರಾಮಾಗಿ ಜ್ಯೋತಿಷ್ಶಾಸ್ತ್ರನ ಅಡಾಪ್ಟ್ ಮಾಡ್ಕೊಬೋದು. ಆ ನಂತರ ನೀವು ಬೇರೆ ಬೇರೆ ಶಾಸ್ತ್ರಗಳನ್ನ ಕಲ್ತ್ಕೊಂಡಾಗ ನಿಮಗೆ ಅದು ಅರ್ಥ ಆಗುತ್ತೆ, ಕಲಿಬೇಕನ್ನೋ ಒಂದು ಆಸಕ್ತಿ ಹುಟ್ಟುತ್ತೆ. ಇವಾಗ ಯಾವುದೇ ಒಂದು ಸಬ್ಜೆಕ್ಟ್ ಆದ್ರೂ ಅಷ್ಟೇ, ಒಂದು ಬುಕ್ಕನ್ನೇ ತೊಗೊಂಡು ನಾವು ಓದ್ತೀವಿ ಅಂತಂದರೆ ಆ ಬುಕ್ಕು ಅಲ್ಲಿರುವಂಥ ವಿಚಾರಗಳು ಇಂಟ್ರೆಸ್ಟಿಂಗ್ ಆಗಿರಬೇಕು. ಇಲ್ಲ ಆ ಬುಕ್ಕಲ್ಲಿರುವಂಥ ಒಂದಿಷ್ಟು ದಪ್ಪ ಬುಕ್ಕನ್ನ ನಾವು ಸಣ್ಣ ಬುಕ್ಕಾಗಿ ಮಾಡಿಕೊಡ್ಬೇಕು. ಆವಾಗ ಮಾತ್ರ ಜನಗಳು ಅದನ್ನು ಓದೋಕ್ಕೆ ಇಷ್ಟಪಡ್ತಾರೆ ಮತ್ತು ಅದನ್ನು ಅರ್ಥ ಮಾಡ್ಕೊತಾರೆ, ಕಲೀತಾರೆ. ಹಾಗೆ ಈ ಒಂದು KP ಜ್ಯೋತಿಷ್ಯ ಇದು ಬಂದು ನಿಮಗೆ ಈಸಿಯೆಸ್ಟ್ ವೇಯಲ್ಲಿ ನಿಮಗೆ ವಿಚಾರನ ತಿಳ್ಕೊಬೋದು, ತುಂಬ ಈಸಿಯಾಗಿ ಫಲವಿಮರ್ಶೆ ಮಾಡ್ಬೋದು. ಅದು ಹೆಲ್ತ್ ಪ್ರಾಬ್ಲಮೇ ಆಗಿರಲಿ, ಯಾವುದೇ ಒಂದು ಜೀವನದಲ್ಲಿ ನಡೆಯುವಂಥ ಘಟನೆಗಳಾಗಿರಲಿ, ಮೇನ್ ಮೇನ್ ಘಟನೆಗಳು ಏನೇನಿದೆ ಅದೆಲ್ಲದನ್ನು ನಾವು ಇದರೊಳಗೆ ತಿಳ್ಕೊಬೋದು. ಹಾಗಾಗಿ ನಮಗೆ ಈ ಶಾಸ್ತ್ರ ಕಲ್ತ್ಕೊಂಡ್ರೆ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ. ಹಾಗೆ ಆ ನಂತರ ನೀವೇನು ಮಾಡ್ಬೋದು, ಬೇರೆ ಬೇರೆ ಶಾಸ್ತ್ರಗಳನ್ನ ಕಲ್ತ್ಕೊಬೋದು, ಕಲ್ತ್ಕೊಂಡು ಅದನ್ನು ನೀವು ಅಡಾಪ್ಟ್ ಮಾಡ್ಕೊಬೋದು ಈ KP ಜ್ಯೋತಿಷ್ಯಕ್ಕೆ. ಮತ್ತು ಇದರೊಳಗೆ ನಾನೇ ನಿಮಗೆ ಅಡ್ವಾನ್ಸ್ KP ಜ್ಯೋತಿಷ್ಯ ಹೇಳ್ಕೊಟ್ಟಿದ್ದೀನಿ, ಮತ್ತು ತಾರಾಬಲ ತರಗತಿ ಮಾಡಿದ್ದೀನಿ, ಮತ್ತು ತಿಥಿ ಶೂನ್ಯ ಅಂತ ತರಗತಿ ಮಾಡಿದ್ದೀವಿ, ಪರಿಹಾರ ತರಗತಿಗಳು ಬರ್ತಾ ಇರುತ್ತೆ, ಮತ್ತು ಬೇರೆ ಬೇರೆ ತರಗತಿಗಳನ್ನು ಮಾಡ್ತಾನೆ ಇರ್ತೀನಿ. ಈ ಸಲ ನಿಮಗೆ 25ನೇ ತಾರೀಕು ನಮ್ಮ ಅಡ್ವಾನ್ಸ್ KP ಜ್ಯೋತಿಷ್ಯ ತರಗತಿ ಪ್ರಾರಂಭ ಆಗ್ತಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥವ್ರು ಈ ತರಗತಿಗೆ ಜಾಯ್ನ್ ಆಗ್ಬೋದು. ಕೆಳಗಡೆ ತೋರಿಸಿರೋಂಥ ನಂಬರಿಗೆ ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ಮಾಡಿದ್ರು ಓಕೆ, ನಾರ್ಮಲ್ ಕಾಲ್ ಮಾಡಿದ್ರು ಓಕೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇರುವಂಥವ್ರು ಜಾಯ್ನ್ ಆಗ್ಬೋದು. ಎಲ್ಲರೂ ಜಾಯ್ನ್ ಆಗಿ, ಯಾಕೆಂದರೆ ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಅಸ್ಟ್ರಾಲಜರೇ ಆಗಿರ್ತೀರ, ಮತ್ತು ಜ್ಯೋತಿಷ್ಯ ಕಲಿಬೇಕು ಅನ್ನೋ ಆಸಕ್ತಿ ಅನ್ನೋದು ಇದ್ದೇ ಇರುತ್ತೆ ನಿಮಗೆಲ್ಲರಿಗೂ. ಇಲ್ಲಾಂದರೆ ಈ ವಿಡಿಯೋನ ಯಾರೂ ಕ್ಲಿಕ್ಕು ಮಾಡಲ್ಲ, ನೋಡಿ ಇರಲ್ಲ. ಹಾಗಾಗಿ ಈ ಜ್ಯೋತಿಷ್ಯ ಕಲ್ತ್ಕೊಳ್ಳಿ, ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ. ಹೊರಗಡೆ ಒಂದು ಮ್ಯಾರೇಜ್ ಮ್ಯಾಚಿಂಗ್ ಅನ್ನೋ ವಿಚಾರ ಅಂತ ಬಂದಾಗ ತುಂಬ ತಪ್ಪು ದಾರಿಯಲ್ಲಿ ಎಳ್ಕೊಂಡು ಹೋಗುವಂಥದ್ದು ಆಗಿಬಿಟ್ಟಿದೆ. ಓಕೆನಾ? ನಾವು ಇದರೊಳಗೆ ನಿಮಗೆ ಸರಿಯಾಗಿ ನಿಮಗೆ ಯಾವ ರೀತಿ ಮ್ಯಾರೇಜ್ ಮ್ಯಾಚಿಂಗ್ ಮಾಡಬೇಕು, ಯಾವ ರೀತಿ ಗಂಡು ಹೆಣ್ಣು ಜಾತಕ ನೋಡಬೇಕು, ಅದನ್ನು ರಾಶಿ ಕುಂಡಲಿ ಪ್ರಕಾರ ನವಾಂಶ ಕುಂಡಲಿ ಪ್ರಕಾರ ಹೇಗೆ ನೋಡಬೇಕು, ಈ ರೀತಿ ಕರೆಕ್ಟಾಗಿ ನಿಮಗೆ ರೂಲ್ಸ್ ಪ್ರಕಾರ ಹೇಳ್ಕೊಡ್ತೀವಿ. ಅದು ವೆರಿ ವೆರಿ ಇಂಪಾರ್ಟೆಂಟು. ನಿಮ್ಮ ಹತ್ರ ಕೇಳಿದ್ರು ಅದೇ ಇರಬೇಕು, ಅವ್ರ ಹತ್ರ ಕೇಳಿದ್ರು ಅದೇ ಇರಬೇಕು. ಬರೀ ಹೊರಗಡೆ ಹೋದರೆ ನೀವು ಎಲ್ಲರೂ ಸಹಿತ ಪಾಯಿಂಟ್ಸಲ್ಲಿ ನಿಮಗೆ ತಿಳಿಸ್ಕೊಟ್ಬಿಡ್ತಾರೆ, 36 ಗುಣಕ್ಕೆ ಇಷ್ಟು ಬಂದಿದೆ ಅಂತ. ಬಟ್ ಅದರಲ್ಲೂ ಸಹಿತ ಕೆಲವೊಂದು ವಿಚಾರಗಳನ್ನು ನೋಡೋದಿರುತ್ತೆ, ಅದನ್ನು ನೋಡೋದೇ ಇಲ್ಲ, ಹಾಗೆ ಕೊಟ್ಬಿಡ್ತಾರೆ. ಈ ರೀತಿ ಅದನ್ನು ತಾರಾಬಲ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದು ಯಾವ ರೀತಿ ತಗೊಬೇಕು ಅಂತ. ಇವಾಗ ನಿಮ್ಮ ಜನ್ಮ ನಕ್ಷತ್ರಕ್ಕೆ ಹುಡುಗಿ ನಕ್ಷತ್ರ ವದಾತಾರೆ ಆಗಿತ್ತು ಅಂದ್ಕೊಳ್ಳಿ, ಅಂಥವ್ರ ಜೊತೆಗೆ ನಾವು ಮದುವೆ ಮಾಡ್ಕೋಬಾರ್ದು. ಅಥವಾ ಹುಡುಗಿ ನಕ್ಷತ್ರಕ್ಕೆ ನಮ್ಮ ಒಂದು ನಕ್ಷತ್ರ ವಧತಾರೆ ಆಗಿತ್ತು ಅಂದರೂ ಸಹಿತ ನಮ್ಮಿಂದ ಅವರಿಗೆ, ಅವರಿಂದ ನಮಗೆ ತೊಂದರೆಗಳಾಗುತ್ತೆ. ಇದನ್ನು ಯಾರೂ ನೋಡೋದಿಲ್ಲ. ಒಬ್ಬರಿಗೆ ಕ್ಷೇಮ ಇರುತ್ತೆ, ಒಬ್ಬರಿಗೆ ವಧತಾರೆ ಆಗಿರುತ್ತೆ. ಈ ವಧತಾರೆ ಮತ್ತು ಕ್ಷೇಮ ತಾರೆನ ಒಂದು ಮಾಡಿ ಮದುವೆ ಮಾಡಿಬಿಡ್ತಾರೆ. ಅದು ತುಂಬ ಪ್ರಾಬ್ಲಮ್ಗಳನ್ನು ಅನುಭವಿಸ್ಬೇಕಾಗತ್ತೆ. ಈ ರೀತಿ ಮದುವೆ ಅನ್ನೋ ವಿಚಾರ ಅಂತ ಬಂದಾಗ ಅದು ತುಂಬ ತುಂಬ ಸೂಕ್ಷ್ಮವಾದಂಥ ವಿಚಾರ. ಎಲ್ಲರೂ ಮ್ಯಾರೇಜ್ ಅನ್ನೋ ವಿಚಾರದಲ್ಲಿ ಸಫರ್ ಆಗಿಬಿಟ್ಟಿದ್ದಾರೆ. ಅದು ಯಾಕೆ ಈ ಥರ ಆಗುತ್ತೆ, ಅದಕ್ಕೆ ಗ್ರಹ ಕಾರಕತ್ವ ಏನು, ಭಾವಕಾರಕತ್ವ ಏನು, ನಮ್ಮ ಜಾತಕದಲ್ಲಿ ಏನಕ್ಕೆ ಈ ಥರ ಆಗಿದೆ ಅನ್ನೋದೆಲ್ಲ ನಾವು ತಿಳ್ಕೊಬೋದು. ಓಕೆನಾ? ನಾವು ಬೇರೆ ಯಾರ ಮೇಲೂ ಹಾಕೋಕ್ಕಿಂತನೂ ನಮ್ಮ ಜಾತಕದಲ್ಲಿ ಈ ಥರ ಇರೋದಕ್ಕೇ ಆ ಥರ ನಡೀತಿದೆ ಅಂತ ತಿಳ್ಕೊಬೋದು. ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರ ಮಾಡ್ಕೋಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ನಾವು ಜಾಗೃತೆಯಿಂದ ಇರ್ಬೋದು. ಹಾಗಾಗಿ ಈ ಥರ ತುಂಬ ವಿಚಾರಗಳನ್ನು ತುಂಬ ಆನೆಸ್ಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋವಂಥವ್ರು ಈ ತರಗತಿಗೆ ಜಾಯ್ನ್ ಆಗ್ಬೋದು. ಈ ತರಗತಿ ಇದೇ ತಿಂಗಳು 25ನೇ ತಾರೀಕು, ಮೇ ತಿಂಗಳು 25ನೇ ತಾರೀಕು ಸಂಜೆಯಿಂದ ಪ್ರಾರಂಭ ಆಗ್ತಾಯಿದೆ. 15 ದಿವಸಗಳ ತರಗತಿ ಆಗಿರುತ್ತೆ. ಇಂಟ್ರೆಸ್ಟ್ ಇರುವಂಥವ್ರು ಕಲಿಬೋದು. ನಮ್ಮ ಹಳೆ ವಿದ್ಯಾರ್ಥಿಗಳು ಯಾರು ಇದ್ದರೂ ಸಹಿತ ನೀವು ಸಹಿತ ಈ ತರಗತಿಗೆ ಜಾಯ್ನ್ ಆಗ್ಬೋದು. ಅದಕ್ಕೆ ಬಂದು ಫೀಸ್ ಎಷ್ಟು ಅನ್ನೋದೆಲ್ಲ ನಾನು ನಿಮಗೆ ವಾಟ್ಸಪ್ಪಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.